ಜೈ ಭೀಮ್ ಸ್ನೇಹಿತರೆ, ಬಹುಶಃ ಈ ದೇಶದಲ್ಲಿ ಉನ್ನತ ಸ್ಥಾನ ಅನ್ನುವಂಥದ್ದೇನಾದರೂ ಇದ್ದರೆ ಅದು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾಗಿರೋಂಥ ಸಿಜೆ ಅವರು. ಆದರೆ ಸಿಜೆ ವಿಚಾರದಲ್ಲಿ ಇವತ್ತು ಏನು ಘಟನೆ ನಡೆದಿದೆ, ಶೂವನ್ನು ಎಸೆಯೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಏನು ರಾಕೇಶ್ ಕಿಶೋರ್ ಅಂತ ಅನ್ನೋರು, ಅವರು ಏನು ಸಿಜೆ ಆದಂಥ ಗವಾಯಿ ಅವ್ರ ಮೇಲೆ ಶೂನ ಎಸೆದ ಪ್ರಯತ್ನ ಮಾಡಿದ್ದಾರೆ. ಅದು ಭಾಳ ಖಂಡನೀಯ ವಿಚಾರ, ನಾವೆಲ್ಲರೂ ಕೂಡ ಖಂಡಿಸಲೇಬೇಕಾಗಿರುವಂಥದ್ದು. ಬಹುಜನರೆಲ್ಲರೂ ಕೂಡ ದಯವಿಟ್ಟು ಖಂಡಿಸಿ. ಇನ್ನೊಂದು ಭಾಳ ಮುಖ್ಯವಾಗಿ ಹೇಳ್ಬೇಕಾಗಿರೋದಂತೆ, ಏನು ರಾಕೇಶ್ ಕಿಶೋರ್ ಅನ್ನೋರು ಶೂವನ್ನು ಎಸೆಯೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅವರು ಏನಂತ ಹೇಳಿದ್ದಾರೆ ಅಂತಂದರೆ, ಸನಾತನ ಧರ್ಮದ ಬಗ್ಗೆ ಏನಾದರೂ ಅವಹೇಳನ ಮಾಡಿದ್ರೆ ನಾವು ಸಹಿಸಲ್ಲ ಅಂತ ಹೇಳ್ತಾ ಇದ್ದಾರೆ. ಹಂಗಾದ್ರೆ ಬಹುಜನರು ಸಹಿಸ್ಕೊಂತೀವಾ? ನಾವು ಕೂಡ ಸಹಿಸ್ಕೊಳ್ಳೋದಿಲ್ಲ. ಸನಾತನ ಧರ್ಮ, ಈಗ ನಾವು ಬೌದ್ಧರು, ಬೌದ್ಧ ಧರ್ಮವನ್ನು ನಾವು ಭಾಳ ಗಂಭೀರವಾಗಿ ನಾವು ಫಾಲೋ ಮಾಡ್ತೀವಿ. ಅಥವಾ ಅದಕ್ಕಿಂತ ಮುಖ್ಯವಾಗಿ ಈ ದೇಶದ ಕಾನೂನನ್ನು ಬಹಳ ಉನ್ನತ ಸ್ಥಾನದಲ್ಲಿರುವಂಥ ಗವಾಯಿಯವರ ಮೇಲೆ ಅಟ್ಯಾಕನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ ಅನ್ನೋದು ನಮ್ಮ ಏನು ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂವನ್ನು ಎಸೆಯುವಂಥ ಪ್ರಯತ್ನ ಮಾಡಿದ್ದಾರಲ್ಲ, ಅದನ್ನು ನಾವು ವಕೀಲರಾದಂಥವು ತೀವ್ರವಾಗಿ ಖಂಡಿಸ್ತೀವಿ. ಇದು ಭಾಳ ಅವಮಾನಕರವಾದಂಥ ಘಟನೆ ನಡೆದಿರೋದು. ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದವರು ಏನು ರಾಕೇಶ್ ಕಿಶೋರ್ ಅನ್ನೋರನ್ನ ಸಸ್ಪೆಂಡ್ ಮಾಡಿದೆ. ಆದರೆ ಅವರ ಮನಸ್ಥಿತಿಗಳನ್ನು ಬದಲಾವಣೆ ಮಾಡಬೇಕಂತಂದರೆ ಅಂಬೇಡ್ಕರ್ ಅವರನ್ನ ಮತ್ತು ಬುದ್ಧರನ್ನು ಓದ್ಕೊಳ್ಳೇಬೇಕಾಗಂತು. ಮತ್ತು ಈ ಘಟನೆನ ಎಲ್ಲರೂ ಕೂಡ ಖಂಡನೆ ಮಾಡಿ. ಜೈ ಭೀಮ್.